ಐದು ವರ್ಷಗಳ ಮೇಲ್ಪಟ್ಟ ಎಲ್ಲರೂ ಥ್ರೂಔಟ್ ವರ್ಲ್ಡ್ ಈ virus ಗೆ ಎಕ್ಸ್ಪೋಸ್ ಆಗಿದ್ದಾರೆ. ನಾವು ಆಲ್ರೆಡಿ ಇನ್ಫೆಕ್ಟ್ ಆಗಿದ್ದೀವಿ. ಪರ್ಟಿಕ್ಯುಲರ್ಲಿ ಚಿಕನ್ನಿಂದ ಹ್ಯೂಮನ್ಸ್ಗೆ ಟ್ರಾನ್ಸ್ಮಿಟ್ ಆಗಿದೆ ಅಂತ. H M P V virus ನಮ್ಮಲ್ಲಿ ಆಲ್ಮೋಸ್ಟು ನೂರ ಐವತ್ತು ವರ್ಷಗಳಿಂದ ಆಲ್ಮೋಸ್ಟ್ ಇದೆ. H M P V ಅಂದರೆ ಹ್ಯೂಮನ್ ಮೆಟಾ ನೀಮೋ virus ಅಂತ ಹೇಳ್ತಾರೆ. ಅಂದರೆ ನೀಮೋ ಅಂದರೆ ಇಟ್ ಅದು ನಿಮೋ ನಿಮೋನಿಯಾ ಕಾಸ್ ಮಾಡುತ್ತೆ. ಯಾರಲ್ಲಿ ಇನ್ಫೆಕ್ಷನ್ ಆಗುತ್ತೆ ಅದರಲ್ಲಿ ನಿಮೋನಿಯಾ ಕಾಸ್ ಮಾಡುತ್ತೆ. ಸೊ ಈ H M P V virus ನಾವು ತುಂಬ ಭಯ ಪಡ್ಕೊಳ್ಳೋವಂಥದ್ದು ಏನಿಲ್ಲ. ಯಾಕೆ ಅಂದರೆ H M P V virus ನಮ್ಮಲ್ಲಿ ಆಲ್ಮೋಸ್ಟು ನೂರ ಐವತ್ತು ವರ್ಷಗಳಿಂದ ಆಲ್ಮೋಸ್ಟ್ ಇದೆ. ಅಂದರೆ ಇದನ್ನು ಸಿರೋಲಾಜಿಕಲ್ ಟೆಸ್ಟ್ ಅಂತ ಮಾಡ್ತಾರೆ. ಅಂದರೆ ಅದಕ್ಕೆ ಆ್ಯಂಟಿಬಾಡೀಸ್ ಟೆಸ್ಟ್ ಮಾಡ್ತಾರೆ. ಅದು ಆಲ್ಮೋಸ್ಟು ಎಂಬತ್ತು ವರ್ಷಗಳ ಹಿಂದೆಯಿಂದ ಇರುವಂಥ ಜನಗಳಲ್ಲೂ ತಹ ಸಹ ಇದು ಆ್ಯಂಟಿಬಾಡಿ ತೋರಿಸುತ್ತೆ. ಅಂದರೆ ನಾವು ಆಲ್ರೆಡಿ ಇನ್ಫೆಕ್ಟ್ ಆಗಿದ್ದೀವಿ. ಏನಂತ ಪ್ರಿಡಿಕ್ಟ್ ಮಾಡ್ತಾರೆ ಅಂದರೆ ನೂರು ನೂರೈವತ್ತು ವರ್ಷಗಳಿಂದ ಈ virus ನಮ್ಮಲ್ಲಿದೆ. ಹಾಗಾಗಿ ಇದು ಹೊಸ virus ಏನಲ್ಲ. ನಾವು ಎಲ್ಲ ಜನಗಳು ಕೂಡ ಐದು ವರ್ಷಗಳ ಮೇಲ್ಪಟ್ಟ ಮೇಲ್ಪಟ್ಟವರು ಎಲ್ಲರೂ ಥ್ರೂಔಟ್ ವರ್ಲ್ಡ್ ಈ virus ಗೆ ಎಕ್ಸ್ಪೋಸ್ ಆಗಿದ್ದಾರೆ. Unlike COVID nineteen or SARS CoV two virus, ಇದು ಸಡನ್ನಾಗಿ ಟೂ ತೌಸಂಡ್ ನೈನ್ಟೀನಲ್ಲಿ ಬರುತ್ತೆ. ಟೂ ತೌಸಂಡ್ ನೈನ್ಟೀನಲ್ಲಿ ಫಸ್ಟ್ ಐಡೆಂಟಿಫೈ ಆಗುತ್ತೆ. ಟೂ ತೌಸಂಡ್ ನೈನ್ಟೀನಲ್ಲಿ ಐಡೆಂಟಿಫೈ ಆದಮೇಲೆ ಗ್ಲೋಬಲ್ ಡಿಸ್ಟ್ರಕ್ಷನ್ ಕಾಸ್ ಮಾಡುತ್ತೆ. ಅಂದರೆ ತುಂಬ ಡೆತ್ಸು ಮತ್ತು ಇಲ್ನೆಸ್ನ ಕಾಸ್ ಮಾಡುತ್ತೆ. ಆ ಥರ ಅಲ್ಲ ಇದು virus. ಹಾಗಾಗಿ ಈ virus ಮೇಲೆ ತುಂಬ ಫೋಕಸ್ ಮಾಡೋದು ಬೇಡ ಮತ್ತು ತುಂಬ ಭಯಪಡೋದು ಬೇಡ. ಮತ್ತು H M P V virus actually ಇದು ಬಂದಿರೋದು, ಇದನ್ನು ಫಸ್ಟ್ ಆ್ಯಕ್ಚುಲಿ ಏವಿಯನ್ virus ಅಂತ ಕರೀತಾ ಇದ್ರು. ಯಾಕೆ ಅಂದರೆ ಇದು ಬರ್ಡ್ಸ್ಗಳಿಂದ ಬಂದಿದೆ. ಇದು ಏನು ಥಿಯರಿ ಏನು ಹೇಳುತ್ತೆ ಅಂತಂದರೆ ಇದು ಆ್ಯಕ್ಚುಲಿ ಬ ಚಿಕನ್ನಿಂದ ಬಂದಿದೆ, ವೈಲ್ಡ್ ಬರ್ಡ್ಸಿಂದ ಬಂದಿದೆ. ಪರ್ಟಿಕ್ಯುಲರ್ಲಿ ಚಿಕನ್ನಿಂದ ಹ್ಯೂಮನ್ಸ್ಗೆ ಟ್ರಾನ್ಸ್ಮಿಟ್ ಆಗಿದೆ ಅಂತ ಹೈಪಾಥಿಸಿಸ್ ಹೇಳುತ್ತೆ. ಸೊ ಇದು ನಮಗೆ ಹ್ಯೂಮನ್ಸ್ಗೆ ಬಂದಾದಮೇಲೆ ಹ್ಯೂಮನ್ virus ಅಂತ ಟರ್ಮ್ ಮಾಡ್ತೀವಿ.